ಭಗವದ್ಗೀತೆ ಅಧ್ಯಾಯ ಆರು ಆತ್ಮಸಂಯಮ ಯೋಗ. ನಮಸ್ಕಾರ ಸ್ನೇಹಿತರೆ, ನೀವು ಈ ಧರ್ಮ ಮತ್ತು ಆತ್ಮಸಾಧನೆಯ ಪಯಣದಲ್ಲಿ ನಮ್ಮೊಂದಿಗೆ ಸಾಗಿ ಬರುತ್ತಿರುವುದು ನಮಗೆ ಸಂತೋಷವನ್ನು ಕೊಟ್ಟಿದೆ. ಇಂದು ನಾವು ಭಗವದ್ಗೀತೆಯ ಆರನೇ ಅಧ್ಯಾಯವಾದ ಆತ್ಮಸಂಯಮ ಯೋಗದ ಕುರಿತಾಗಿ ಮಾತನಾಡಲಿದ್ದೇವೆ. ಇದು ಕೇವಲ ಧ್ಯಾನದ ಕುರಿತ ಅಧ್ಯಾಯವಲ್ಲ. ಇದು ಒಂದು ಮನುಷ್ಯನ ಅಂತರಂಗ ಯಾತ್ರೆ, ತನ್ನ ಮನಸ್ಸು ಮತ್ತು ಆತ್ಮವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಪ್ರಯತ್ನ. ಈ ಅಧ್ಯಾಯವು ಆಧ್ಯಾತ್ಮಿಕ ಸಾಧನೆಯಲ್ಲೂ ಮತ್ತು ಆಧುನಿಕ ಜೀವನದ ಒತ್ತಡಗಳಲ್ಲೂ ತಾಳ್ಮೆಯ ಬೆಳಕು ಹಂಚುತ್ತದೆ. ಅಧ್ಯಾಯದ ಆರಂಭದಲ್ಲಿ ಶ್ರೀಕೃಷ್ಣನು ಒಂದು ಪ್ರಮುಖ ವಿಷಯವನ್ನು ಒತ್ತಿ ಹೇಳುತ್ತಾರೆ. ಯೋಗಿ ಎಂದರೆ ಕೇವಲ ಕಾವಿ ಧರಿಸಿ ಕಾನನದಲ್ಲಿ ಕುಳಿತವನು ಅಲ್ಲ. ನಿಜವಾದ ಯೋಗಿಯು ತನ್ನ ಮನಸ್ಸನ್ನು ವಶಪಡಿಸಿಕೊಂಡವನು ಮತ್ತು ತನ್ನ ಕೆಲಸದಲ್ಲಿ ತಾತ್ವಿಕವಾಗಿ ನಿರ್ಲಿಪ್ತನಾಗಿರುವವನು. ಪ್ರತಿದಿನ ನಾವು ಸತ್ಯತೆ, ಸ್ಪಷ್ಟತೆ, ನಿಸ್ಸಂಕೋಚತೆ ಮತ್ತು ಪ್ರಾಮಾಣಿಕತೆಯೊಂದಿಗೆ ಕೆಲಸ ಮಾಡಬೇಕು, ಆತ್ಮಜಾಗೃತಿ ಹೊಂದಬೇಕು. ನಮ್ಮ ಒಳಗೆ ಶಾಂತತೆಯನ್ನು ಉಳಿಸಿಕೊಳ್ಳುವುದು ಯೋಗದ ನಿಜವಾದ ರೂಪ ಮತ್ತು ಇದೇ ಆತ್ಮಸಂಯಮ. ಇಂದಿನ ಕಾಲದಲ್ಲಿ ಬೇಗನೆ ಕೋಪಗೊಳ್ಳುವ, ಎಲ್ಲದರ ಬಗ್ಗೆ ತಾನೇ ತೀರ್ಮಾನ ನೀಡಬೇಕೆಂದು ತೋಚಿಕೊಳ್ಳುವ ಮನಸ್ಸು ನಮ್ಮದಾಗಿದ್ದರೆ ಖಂಡಿತ ಇದು ನಮ್ಮ ಶತ್ರು. ಆದರೆ ಧ್ಯಾನ ಮತ್ತು ತಾಳ್ಮೆಯ ಮಾರ್ಗದಲ್ಲಿ ನಾವು ಇದನ್ನೇ ಗೆಲ್ಲಬಹುದು. ಕೃಷ್ಣನು ಹೇಳುತ್ತಾರೆ, ಯೋಗವು ಮನಸ್ಸನ್ನು ಏಕಾಗ್ರಗೊಳಿಸಿ ಭಗವಂತನಲ್ಲೇ ಚಿತ್ತವನ್ನು ಸ್ಥಿರಗೊಳಿಸುವ ಮಾರ್ಗ. ಇದು ಇವತ್ತಿನ ಕಾಲದಲ್ಲಿ ಫೋನ್, ಮೆಸೇಜ್, ಕ್ಲಾಸು, ಕೆಲಸ, ಗೊಂದಲ ಎಲ್ಲದರ ನಡುವೆ ಕೆಲವು ನಿಮಿಷ ಶಾಂತವಾದ ಸಮಯವನ್ನು ಕಳೆಯಬೇಕು. ಶ್ರೀಕೃಷ್ಣನು ಧ್ಯಾನದ ಶುದ್ಧ ವಿಧಾನವನ್ನು ವಿವರಿಸುತ್ತಾರೆ. ನಿಗದಿತ ಸಮಯದಲ್ಲಿ ಧ್ಯಾನಕ್ಕೂ ಕುಳಿತುಕೊಳ್ಳಬೇಕು. ಶರೀರ, ಕುತ್ತಿಗೆ, ತಲೆ ಸಿದ್ಧವಾಗಿ ಸಮವಾಗಿ ಇರಬೇಕು. ದೃಷ್ಟಿ ನಾಸಾಗ್ರದಲ್ಲಿ ಸ್ಥಿರವಾಗಿ ಇರಲಿ. ಮನಸ್ಸು ಭಗವಂತನ ಚಿಂತನೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಇವತ್ತು ನಾವು ಎಷ್ಟೋ ಫಿಟ್ನೆಸ್ ಜಿಮ್ಗಳಿಗೆ ಹೋಗುತ್ತೇವೆ. ಆದರೆ ಈ ಧ್ಯಾನ ಎನ್ನುವುದು ಮನಸ್ಸಿನ ಜಿಮ್. ಇಲ್ಲಿ ನಾವು ಆತ್ಮಸಮಾಲೋಚನೆ, ಸ್ವನಿಯಂತ್ರಣ, ತಾಳ್ಮೆ ಎಂಬ ಮಸಲ್ಸ್ ಬೆಳೆಸುತ್ತೇವೆ. ಧ್ಯಾನವು ನಮ್ಮ ಆಂತರಿಕ ಶಕ್ತಿಯನ್ನು ನಿತ್ಯ ಜೀವನದ ಗೊಂದಲಗಳ ನಡುವೆ ಸ್ಥಿರವಾಗಿಡುವ ಉಪಾಯ. ಈ ಅಧ್ಯಾಯದಲ್ಲಿ ಅರ್ಜುನನು ಕೇಳುವ ಪ್ರಶ್ನೆ ಬಹಳ ಸಹಜ. ಯಾರು ಯೋಗ ಮಾರ್ಗವನ್ನು ಆರಂಭಿಸಿ ಮಧ್ಯದಲ್ಲೇ ಬಿಡುತ್ತಾನೋ ಅವನ ಸ್ಥಿತಿ ಏನು? ಇದು ನಮ್ಮಲ್ಲಿಯೂ ಹಲವರಿಗೆ ಆಗುವ ಪ್ರಶ್ನೆ ಅಲ್ಲವೇ? ನಾವು ಧ್ಯಾನ ಪ್ರಾರಂಭಿಸುತ್ತೇವೆ, ಒಂದೆರಡು ದಿನ ಗಂಭೀರ ಪ್ರಯತ್ನ, ಆದರೆ ನಂತರ ಮರೆತು ಬಿಡುತ್ತೇವೆ. ಈ ಹೊತ್ತಿಗೆ ಶ್ರೀಕೃಷ್ಣನು ಧೈರ್ಯವನ್ನೇ ನೀಡುತ್ತಾರೆ. ಯೋಗ ಮಾರ್ಗವನ್ನು ಒಂದಡಿಗೆ ಮುನ್ನಡೆದವರ ಪ್ರಯತ್ನವು ವ್ಯರ್ಥವಾಗುವುದಿಲ್ಲ. ಅವನ ಪುನರ್ಜನ್ಮವು ಧರ್ಮಮಯವಾಗಿರುತ್ತದೆ. ಅವನ ಆತ್ಮ ತಾನೇ ಮತ್ತೆ ಯೋಗದ ಮಾರ್ಗವನ್ನು ತಲುಪುತ್ತದೆ. ಶ್ರೀಕೃಷ್ಣನು ಅಧ್ಯಾಯದ ಕೊನೆಯ ಭಾಗದಲ್ಲಿ ಹೇಳುತ್ತಾರೆ, ನೀನು ಭಗವಂತನನ್ನು ನಂಬಿದಾಗ ಭಗವಂತನು ನಿನ್ನನ್ನು ಬಿಟ್ಟಿಲ್ಲ. ನೀನು ಅವನನ್ನು ಮನಸ್ಸಿನಲ್ಲಿ ಇರಿಸಿಕೊಂಡರೆ ಅವನು ನಿನ್ನ ಜೀವದೊಳಗೆ ಇರ್ತಾನೆ. ಇದು ಭಕ್ತಿ, ಇದು ಯೋಗ.
ಹೀಗಾಗಿ ಈ ಶ್ಲೋಕದ ಸಂದೇಶ, ಭಗವಂತನಲ್ಲಿ ನಿಶ್ಚಲವಾದ ಪ್ರೀತಿ ಮತ್ತು ಚಿಂತನೆ ನಿಜವಾದ ಯೋಗಿಯ ಲಕ್ಷಣ. ಯಾರ ಮನಸ್ಸು ಭಗವಂತನಲ್ಲಿ ಸ್ಥಿರವಾಗಿದೆ, ಆತನು ನಿಜವಾದ ಯೋಗಿ. ಆದರೆ ಗೀತೆಯು ಹೇಳುವುದು, ಪ್ರತಿಯೊಬ್ಬ ಮನುಷ್ಯನು ಅವನ ಮನಸ್ಸಿನ ನೆಮ್ಮದಿಯ ಗೆಲುವಿಗೆ ಅಥವಾ ಸೋಲಿಗೆ ಅವನೇ ಕಾರಣ. ನೀವು ನಿಮ್ಮ ಮನಸ್ಸನ್ನು ಗೆದ್ದರೆ ಜಗತ್ತನ್ನೇ ಗೆದ್ದ ಹಾಗೆ. ಸ್ನೇಹಿತರೆ, ಭಗವದ್ಗೀತೆಯ ಈ ಆರನೇ ಅಧ್ಯಾಯವು ನಿಜಕ್ಕೂ ನಮ್ಮ ಜೀವನದ ಗೊಂದಲಗಳ ನಡುವೆ ಶಾಂತಿಯ ದೀಪವಂತೆ. ಧ್ಯಾನ, ನಿರ್ಲಿಪ್ತತೆ, ಆತ್ಮಸಂಯಮ ಇವುಗಳು ಕೇವಲ ತತ್ವಗಳಲ್ಲ, ಇವುಗಳು ದಿನನಿತ್ಯದ ಬದುಕಿಗೆ ದಾರಿ. ನೀವು ಒಂದು ದಿನಕ್ಕೆ ಐದು ನಿಮಿಷ ನಿಶ್ಶಬ್ದವಾಗಿ ಕುಳಿತುಕೊಳ್ಳಿ, ನಿಮ್ಮ ಉಸಿರಿನ ಮೇಲೆ ಗಮನಹರಿಸಿ, ಭಗವಂತನ ನಾಮಜಪ ಮಾಡಿ. ನೀವು ಜೀವನದ ನಿಜವಾದ ಶಾಂತಿಯನ್ನು ಅನುಭವಿಸುತ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೆಂದು ಭಾವಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮತ್ತೊಂದು ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.